Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು ನಾ ಮೊದಲೇ ಹೇಳಿದಂತೆ ಚೆಸ್ಕಾಮ್ನ ಒಂದು ಪವರ್ ಮ್ಯಾನ್ನ ಒಂದು ಏನಪ್ಪ ಅಂತಂದರೆ ಕೌನ್ಸ್ಲಿಂಗ್ ಡೇಟನ್ನು ಬಿಡ್ತಾರೆ ಈ ವಾರ ಅಥವಾ ಮುಂದಿನ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಹೇಳಿದ್ದೆ. ಅದರ ಅನುಸಾರವಾಗಿಯೇ ಚೆಸ್ಕಾಮ್ನ ಒಂದು ರಿಸಲ್ಟನ್ನು ಬಿಟ್ಟಿದ್ದಾರೆ ಮತ್ತು ಯಾರೆಲ್ಲ ಸಾರಿ ಚೆಸ್ಕಾಮ್ನ ಒಂದು ಕೌನ್ಸ್ಲಿಂಗ್ ಡೇಟನ್ನು ಬಿಟ್ಟಿದ್ದಾರೆ. ಯಾರೆಲ್ಲ ಕೌನ್ಸ್ಲಿಂಗ್ಗೆ ಆಯ್ಕೆ ಆಗಿದ್ದೀರೋ ಅವರೆಲ್ಲರ ಲೀಸ್ಟ್ ಇದೆ. ಆ ಲೀಸ್ಟಲ್ಲಿ ಹೆಸರಿದ್ದವರು ಮಾತ್ರ ಹೋಗಬೇಕು ಸ್ನೇಹಿತರೆ. ಆ P D F complete P D F ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿದೆ, ಹೋಗಿ ನೀವು ನೋಡ್ಕೋಬೋದು. ಇನ್ನೊಂದೇನಪ್ಪ ಅಂತಂದರೆ ಟೋಟ್ಲಾಗಿ ಇನ್ನೂರ ಇಪ್ಪತ್ತಾರು ಜನ ಕೌನ್ಸ್ಲಿಂಗ್ಗೆ ಆಯ್ಕೆ ಆಗಿದ್ದಾರೆ. ಇನ್ನು ಉಳಿದಂಥ ಇನ್ನೂರ ತೊಂಬತ್ತ್ಮೂರರಲ್ಲಿ ಇನ್ನೂರ ಇಪ್ಪತ್ತಾರು ಜನ ಆಯ್ಕೆ ಆದರೆ ಉಳಿದಂತಹ ಅರವತ್ತರಿಂದ ಎಪ್ಪತ್ತು ಜನ ಲೀಸ್ಟಲ್ಲಿ ಇಲ್ಲ. ಯಾಕಿಲ್ಲ ಅಂತಂತಂದರೆ ನೀವು ಇನ್ನೂ ಸಹ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿಲ್ಲ. ಹಾಗಾಗಿ ಇನ್ನೂ ಒಂದು ಹತ್ತರಿಂದ ಹದಿನೈದು ದಿನದ ಒಳಗಡೆ ನೀವು ಸಬ್ಮಿಟ್ ಮಾಡದೇ ಇದ್ದಲ್ಲಿ ನೀವು ಈ ಒಂದು ಜಾಬನ್ನು ಕಳ್ಕೊಬೇಕಾಗ್ತದೆ. ಓಕೆ, ಹಾಗಾಗಿ ಯಾರೆಲ್ಲ ಲೀಸ್ಟಲ್ಲಿ ಹೆಸರಿಲ್ವೋ ಬೇಗನೆ ನೀವು ಯಾವ ಡಾಕ್ಯುಮೆಂಟ್ಸ್ ಕೊಡಬೇಕು ಆ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿ. ಇಲ್ಲ ಅಂತಂತಂದರೆ ನಿಮಗೆ ಏನಾಗುತ್ತೆ ಅಂತಂತಂದರೆ ಬಂದಂಥ ಕೆಲಸವನ್ನು ಕಳ್ಕೊಂಡಂಗೆ ಆಗ್ತದೆ ನೋಡಿರಿ ಅಷ್ಟೇ. ಇದರಲ್ಲಿ ಏನಿದೆ ಅಂತ ನೋಡಿದ್ರೆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದಲ್ಲಿ ಕಿರಿಯ ಪವರ್ ಮ್ಯಾನ್ ನಾನ್ ಕಲ್ಯಾಣ ಕರ್ನಾಟಕ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಅಂತಿಮ ಆಯ್ಕೆ ಪಟ್ಟಿಯ ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಏನು ರಿಸಲ್ಟನ್ನು ಹೊರಡಿಸಿದರು. ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಹೊಂದಿ ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತರ ಅಂತ್ಯಕ್ಕೆ ಎಲ್ಲ ದಾಖಲೆಗಳ ನೈಜತೆ ಮತ್ತು ಸಿಂಧುತ್ವ ಪ್ರಮಾಣಪತ್ರ ಸ್ವೀಕರಣಗೊಂಡ ಅಭ್ಯರ್ಥಿಗಳ ವಿವರ ಅನುಬಂಧ ಒಂದರಲ್ಲಿ ತಿಳಿಸಲಾಗಿದೆ. ಅಂದರೆ ಆರನೇ ತಾರೀಕು ಆರನೇ ತಾರೀಕಿನವರೆಗೆ ಎಷ್ಟು ಜನ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್ ಅಂತ ಅಲ್ಲಿವರೆಗೂ ಮಾತ್ರ ನಾನು ಕೊಟ್ಟಿದ್ದೆ ಆಲ್ರೆಡಿ. ಆರನೇ ತಾರೀಕುವರೆಗೂ ಎಷ್ಟು ಸಬ್ಮಿಟ್ ಆಗಿವೆ ಅಂತೇಳಿ ನಾನು ವೀಡಿಯೋನೂ ಮಾಡಿದ್ದೀನಿ. ಬೇಕಾದರೆ ಇನ್ನೂ ಎಪ್ಪತ್ತೈದು ಜನ ಎಪ್ಪತ್ತರಿಂದ ಎಪ್ಪತ್ತೈದು ಜನ ಕೊಡುವಂಥದ್ದು ಬಾಕಿ ಇದೆ. ಓಕೆ, ಅಷ್ಟು ಜನದ್ದು ಸಹ ಈಗೇನು ಮಾಡಿದ್ದಾರೆ ಅಂತಂದರೆ ಸಿಂದ್ ಇದು ಕೌನ್ಸ್ಲಿಂಗನ್ನು ಆಯ್ಕೆ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ. ಅನುಬಂಧದಲ್ಲಿ ತಿಳಿಸಿರುವಂತಹ ಅಭ್ಯರ್ಥಿಗಳ ಸ್ಥಳ ನಿಯುಕ್ತಿ ಹಾಗೂ ನೇಮಕಾತಿ ಆದೇಶ ಜಾರಿಗೊಳಿಸಲು ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಂದು ಕೌನ್ಸಿಲಿಂಗ್ ನಡೆಸುತ್ತಿರುವುದರ ನಡೆಸಲಾಗುತ್ತಿರುವುದರಿಂದ ಸದರಿ ಅಭ್ಯರ್ಥಿಗಳು ತಮ್ಮ ಮೂಲ ಗುರುತಿನ ಚೀಟಿ, ಆಧಾರ್ ಕಾರ್ಡು ಮತ್ತು ಯಾವುದಾದ್ರೂ ಒಂದು ಐ ಡಿಯನ್ನು ತೊಗೊಂಡು ಹೋದರೆ ಆಯಿತು. ಚೀಟಿಯು ಹಾಗೂ ಗುರುತಿನ ಚೀಟಿಯು ಒಂದು ಸ್ವದೃಢೀಕೃತ ಪ್ರತಿಯೊಂದಿಗೆ ಈ ಕೆಳಕಂಡ ಸ್ಥಳಗಳಲ್ಲಿ ನಿಗದಿತ ಸ್ಥಾನ ದಿನಾಂಕ ಮತ್ತು ನಿಗದಿತ ಸಮಯಕ್ಕೆ ತಪ್ಪದೆ ನೀವು ಆರ್ಜ್ ಹಾಜರಿಯನ್ನು ಮಾಡ್ಕೋಬೇಕು. ಎಲ್ಲಿದೆಯಪ್ಪ ಅಂತಂದರೆ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಶುಕ್ರವಾರ ಬರುತ್ತೆ. ನೆಕ್ಸ್ಟು ಅಲ್ಲ, ಇನ್ನೊಂದು ವಾರ. ಓಕೆ, ಇನ್ನೂ ಟೈಮ್ ಇದೆ. ಆ, ರಂದು ಒಂಬತ್ತು ಗಂಟೆಗೆ ನೀವು ನಿಗಮ ಕಾರ್ಯಾಲಯ ನಂಬರ್ ಇಪ್ಪತ್ತೊಂಬತ್ತು, ವಿಜಯನಗರ ಎರಡನೇ ಹಂತ, ಇನಕಲ್, Mysuru five seven double zero one seven ಅಲ್ಲಿಗೆ ಹೋಗಿ ನೀವು ನಿಮ್ಮ ಒಂದು ಜಾಯ್ನಿಂಗ್ ಲೆಟರ್ಸನ್ನು ತೆಗೆದುಕೊಳ್ಬೋದು. ಓಕೆ, ಎಷ್ಟೋ ಜನ ಕಾಯ್ತಾ ಇದ್ದೀರಿ ಸ್ನೇಹಿತರೆ, ನಮಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಈ ಒಂದು ಕೌನ್ಸ್ಲಿಂಗು ಡೇಟು ಅಂತೇಳಿ. ಹಾಗಾಗಿ ನಾನು ಹೇಳಿದಂತೆ ನಿಮ್ಮ ಒಂದು ಕೌನ್ಸ್ಲಿಂಗು ಆ ಜ ಮೊದಲೇ ನಾನು ಇದ್ರ ಬಗ್ಗೆ ನಾನು ಕ್ಲಾರಿಟಿಯಾಗಿ ಹೇಳಿದ್ದೆ, ಈ ಒಂದು ದಿನಾಂಕಗಳ ಮಧ್ಯೆ ಬರ್ಬೋದು ಅಂತೇಳಿ. ಬಂತು, ಇಪ್ಪತ್ತನೇ ತಾರೀಕು ನಿಮ್ಮ ಒಂದು ಕೌನ್ಸ್ಲಿಂಗ್ ನಡೀತಾ ಇದೆ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ತೆಗೆದುಕೊಂಡೋದ್ರೆ ಸಾಕು, ಮತ್ತು ಸ್ವದೃಢೀಕೃತ ಪ್ರತಿಯೊಂದಿಗೆ ತೊಗೊಂಡೋದ್ರೆ ಒಂದು ತೊಗೊಂಡೋದ್ರೆ ಯಾವುದಾದ್ರೂ ಒಂದು ಗುರುತಿನ ಚೀಟಿ ಅಂತ ತೆಗೆದುಕೊಂಡು ಹೋದರೆ ಆಯಿತು. ಓಕೆ, ಇದು ಇಷ್ಟು ವಿಡಿಯೋ ಆಯಿತು ಸ್ನೇಹಿತರೆ. ಇನ್ನೂ ಯಾರು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಲ್ಲ, ಬೇಗನೆ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದೆ. ಧನ್ಯವಾದ. Thanks for watching.